ಮನೆ, ಆಫೀಸ್ ಕೆಲಸ ಅಂತ ಬ್ಯುಸಿಯಾಗಿರೋ ಬಹುತೇಕರು ಒತ್ತಡದಿಂದ ಬಳಲುತ್ತಿದ್ದಾರೆ. ಇದರಿಂದ ಮಾನಸಿಕ ಸಮಸ್ಯೆಗಳಷ್ಟೇ ಅಲ್ಲದೆ ಜೀವನ ಶೈಲಿಗೆ ಸಂಬಂಧಿಸಿದ ಅನೇಕ ದೈಹಿಕ ಸಮಸ್ಯೆಗಳು ಕೂಡ ಎದುರಾಗ್ತಿವೆ. ಹೀಗಾಗಿ ಕೆಲಸದ ಒತ್ತಡದಿಂದ ರಿಲ್ಯಾಕ್ಸ್ ಆಗಲು ಇಲ್ಲಿದೆ ನೋಡಿ ಸಿಂಪಲ್ ಟ್ರಿಕ್ಸ್.
ಕೆಲಸದ ಒತ್ತಡದಿಂದ ರಿಲ್ಯಾಕ್ಸ್ ಆಗಲು ಇಲ್ಲಿದೆ ಸಿಂಪಲ್ ಟ್ರಿಕ್ಸ್. ಮನೆ, ಆಫೀಸ್ ಕೆಲಸ ಎಂದು ಬ್ಯುಸಿಯಾಗಿರುವ ಬಹುತೇಕರು ಒತ್ತಡದಿಂದ ಬಳಲುತ್ತಿದ್ದಾರೆ. ಇದರಿಂದ ಮಾನಸಿಕ ಸಮಸ್ಯೆಗಳಷ್ಟೇ ಅಲ್ಲ, ಜೀವನ ಶೈಲಿಗೆ ಸಂಬಂಧಿಸಿದ ಅನೇಕ ದೈಹಿಕ ಸಮಸ್ಯೆಗಳು ಎದುರಾಗುತ್ತಿವೆ. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಒತ್ತಡವು ಸಹಜವಾಗಿ ನಮ್ಮ ಸಾಮರ್ಥ್ಯವನ್ನ ಕುಗ್ಗಿಸಿ ಕೆಲಸದ ಪ್ರೇರಣೆ ಕೂಡ ಕಡಿಮೆ ಮಾಡುತ್ತದೆ. ಹಾಗಾಗಿ ಕೆಲಸಕ್ಕೆ ಸಂಬಂಧಿಸಿದ ದೀರ್ಘಕಾಲದ ಒತ್ತಡದಿಂದ ಹೊರಬರುವುದು ಬಹಳ ಮುಖ್ಯ. ಇಂತಹ ಸಂದರ್ಭದಲ್ಲಿ ಒತ್ತಡ ನಿರ್ವಹಣೆಯ ಮಾರ್ಗವನ್ನ ಕಂಡುಕೊಳ್ಳುವುದು ಅನಿವಾರ್ಯ ಎನಿಸಿಕೊಂಡಿದೆ. ಅತಿಯಾಗಿ ಯೋಚಿಸಿ ಮಾನಸಿಕ ನೆಮ್ಮದಿ ಹಾಳು ಮಾಡಿಕೊಳ್ಳುವ ಬದಲು ಒತ್ತಡ ನಿವಾರಣೆ ಕುರಿತು ಕೆಲವು ಸ್ವ ಆರೈಕೆ ಮಾಡುವುದು ಅಗತ್ಯ. ಹಾಗಾದ್ರೆ ಉದ್ಯೋಗ ಸ್ಥಳದಲ್ಲಿನ ಒತ್ತಡ ನಿವಾರಿಸಲು ಏನೆಲ್ಲ ಮಾಡಬಹುದು ಎಂಬ ವಿವರಣೆ ನಾವು ತಿಳಿಸ್ಕೊಡ್ತೇವೆ. ಇದನ್ನ ಅಭ್ಯಾಸ ಮಾಡಿಕೊಂಡ್ರೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡದೆ ಸದಾ ಲವಲವಿಕೆಯಿಂದ ಇರಬಹುದು. ಪೌಷ್ಟಿಕ ಆಹಾರ ಸೇವನೆ. ದೈಹಿಕ ಮತ್ತು ಮಾನಸಿಕ ಒತ್ತಡ ನಿಭಾಯಿಸಲು ಪೌಷ್ಟಿಕ ಆಹಾರ ಸೇವನೆ ಬಹಳ ಮುಖ್ಯ. ಹಣ್ಣು ಮತ್ತು ತರಕಾರಿಗಳಿಂದ ಸಮೃದ್ಧವಾಗಿರುವ ಪೌಷ್ಟಿಕ ಆಹಾರ ಸೇವಿಸಿದ್ರೆ ನಿಮ್ಮ ಒತ್ತಡ 4% ಕಡಿಮೆಯಾಗುತ್ತದೆ. ಇನ್ನು ಇದು ಅಧ್ಯಯನ ಒಂದರಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ತಾಜಾ ಹಣ್ಣು ಹಾಗೂ ತರಕಾರಿಯಲ್ಲಿ ವಿಟಮಿನ್ ಬಿ, ವಿಟಮಿನ್ ಸಿ ಸತ್ವಗಳು ಹೇರಳವಾಗಿದ್ದು ಒತ್ತಡ ಮಟ್ಟವನ್ನ ನಿಯಂತ್ರಿಸುತ್ತದೆ. ಮೆಗ್ನೀಷಿಯಂ ಹಾಗೂ ಕ್ಯಾಲ್ಸಿಯಂ ಯುಕ್ತ ಆಹಾರ ಸೇವನೆ ಮಾಡೋದ್ರಿಂದ ಆರೋಗ್ಯಕರ ಪ್ರಯೋಜನ ಸಿಗುವ ಜೊತೆಗೆ ಒತ್ತಡದಿಂದ ಹೊರಬರಬಹುದು. ಚೆನ್ನಾಗಿ ನಿದ್ರಿಸಿ. ಕೆಲಸದ ಒತ್ತಡ ಇರುವವರಿಗೆ ನಿದ್ರಾಹೀನತೆ ಬಹುದೊಡ್ಡ ಸಮಸ್ಯೆ. ಅಸಮರ್ಪಕ ನಿದ್ರೆ ಮಾಡೋದ್ರಿಂದ ಮಾನಸಿಕ ಕಿರಿಕಿರಿ, ಇತರೆ ಸಮಸ್ಯೆ ಬಾಧಿಸುತ್ತದೆ. ನಿಮ್ಮ ಮೆದುಳಿಗೆ ಸಾಕಷ್ಟು ವಿಶ್ರಾಂತಿ ಅಗತ್ಯವಿದ್ದು, ನೀವು ಚೆನ್ನಾಗಿ ನಿದ್ರಿಸಿದಾಗ ಸ್ಮರಣಾಶಕ್ತಿ ಕೂಡ ಬಲಗೊಳ್ಳುತ್ತದೆ. ಪ್ರತಿದಿನ 7ರಿಂದ 8 ಗಂಟೆ ಆದ್ರೂ ನಿದ್ರಿಸಬೇಕು. ಇನ್ನು ನಿದ್ರಾಹೀನತೆ ಇದ್ದಾಗ ಕೆಲಸದಲ್ಲಿ ಮರೆವು ಕಾಡಲಿದೆ. ಕ್ರಮೇಣ ಕೆಲಸದ ಮೇಲಿನ ಗಮನ, ಸ್ಮರಣೆ ಎಲ್ಲ ದುರ್ಬಲವಾಗುತ್ತದೆ. ವ್ಯಾಯಾಮ ಮಾಡಿ. ವ್ಯಾಯಾಮ ದೇಹದ ಆರೋಗ್ಯದ ಮೇಲೆ ಧನಾತ್ಮಕ ಪರಿಣಾಮ ಬೀರುತ್ತದೆ. ಕೆಲಸದ ಒತ್ತಡ ಸಮಸ್ಯೆ, ಆತಂಕದ ಸಮಸ್ಯೆ ಸಹ ನಿವಾರಣೆಯಾಗುತ್ತದೆ. ಕೆಲಸದ ಸ್ಥಳದಲ್ಲಿ ಕಾಡುವ ಆಲಸ್ಯತನ, ಉದಾಸೀನತೆ ಎಲ್ಲದಕ್ಕೂ ನಿತ್ಯ ವ್ಯಾಯಾಮ ಮಾಡುವ ಹವ್ಯಾಸ ಬೆಳೆಸಿಕೊಳ್ಳುವುದು ಬಹಳ ಒಳ್ಳೆಯದು. ವ್ಯಾಯಾಮಗಳನ್ನ ನಿತ್ಯ ಮಾಡಿದ್ರೆ ಒತ್ತಡರಹಿತವಾಗಿ ಕೆಲಸ ಮಾಡುವ ಜೊತೆಗೆ ನಿಮ್ಮಲ್ಲಿ ಇರುವ ಭಯ, ಹಿಂಜರಿಕೆ, ಅಳುಕು ಎಲ್ಲ ಕಡಿಮೆಯಾಗಿ ಆತ್ಮಸ್ಥೈರ್ಯ ಹೆಚ್ಚಾಗುತ್ತದೆ.
ಇನ್ನು ಉತ್ತಮ ಹವ್ಯಾಸ ಇರಲಿ. ಒತ್ತಡದ ನೆಪ ಹೇಳಿ ಧೂಮಪಾನ, ಮದ್ಯಪಾನ ಮಾಡಿದ್ರೆ ಆರೋಗ್ಯ ಕೆಡಲಿದೆ. ಬದಲಿಗೆ ಪುಸ್ತಕ ಓದುವುದು, ಟ್ರೆಕ್ಕಿಂಗ್ ಮಾಡುವುದು, ಪ್ರವಾಸಿ ಸ್ಥಳಗಳಿಗೆ ಭೇಟಿ ನೀಡುವುದು, ಸಿನಿಮಾ ವೀಕ್ಷಿಸುವುದು, ಸಂಗೀತ ಕೇಳುವುದು, ಕರಕುಶಲ ಕಲಿಕೆ, ಇತರೆ ಉತ್ತಮ ಹವ್ಯಾಸದಲ್ಲಿ ಮಗ್ನರಾದಾಗ ಒತ್ತಡ ಸಮಸ್ಯೆ ಕಾಡಲಾರದು. ಸ್ನೇಹಿತರ ಜೊತೆ, ಕುಟುಂಬದ ಜೊತೆ ಕಾಲ ಕಳೆದ್ರೆ ಕೂಡ ಆತಂಕ, ಒತ್ತಡ ಎಲ್ಲವೂ ದೂರವಾಗುತ್ತದೆ. ಒಟ್ಟಿನಲ್ಲಿ ಸಮಸ್ಯೆ ಯಾವುದಿದ್ರೂ ಸರಿಯಾಗಿ ಪರಾಮರ್ಶಿಸಿದ್ರೆ ಅದಕ್ಕೊಂದು ಪರಿಹಾರ ಇದ್ದೇ ಇರುತ್ತದೆ ಎನ್ನುತ್ತಾರೆ ತಜ್ಞರು. Desk bureau, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.